ಸರ್ಪ್ರೈಸ್ ಅಂತೆ. ಈ ಕತ್ತಲೆಯಲ್ಲಿ ಪರಿಚಯವೇ ಇಲ್ಲದ ಜಾಗಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಈ ಮನುಷ್ಯ ಯಾಕೆ ಇಷ್ಟು ವಿಚಿತ್ರ? ಬೆಳಿಗ್ಗೆ ತಿಂಡಿಗೆ ಮುದ್ದೆ ಬೇಕಂತೆ, ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಬೇಕಂತೆ. ಎಷ್ಟು ಉಲ್ಟಾ ಆಸಾಮಿ ಇವ. ಇವತ್ತು ನನ್ನ ಹುಟ್ಟಿದ ಹಬ್ಬ ಎಂಬುದನ್ನು ಮರೆತು ಹೋಗಿದ್ದಾರೆ ಎನಿಸುತ್ತದೆ ಮರೆಗುಳಿ. ಮಹಾರಾಣಿಯವರು ನನ್ನ ಜಪ ಮಾಡಿದ್ದು ಮುಗಿದಿದ್ದರೆ ಕಾರಿನಿಂದ ಇಳಿದು ಬರ್ತೀರಾ? ಬರ್ತೀನಿ, ಇನ್ನೆಲ್ಲಿಗೆ ಹೋಗಲಿ ಮಹಾರಾಯ? ಕಾರಿನಲ್ಲಿ ಕುಳಿತು ಬೆನ್ನು ನೋವು ಬಂದಿದೆ. ಕೆಂಪು ಬಣ್ಣದ ಬಂಗಾರದ ಜರಿ ಸೀರೆ ಉಟ್ಟಿದ ಸುಮತಿ ಕೆಳಗಿಳಿದಳು. ಸುತ್ತ ಕಣ್ಣಾಯಿಸಿದಳು. ಆಸಾಮಿ ಪುನಃ ಮಾಯವಾಗಿದ್ದ. ಅಲ್ಲ, ಇವನೇನು ಜಾದುಗಾರನ ಇಲ್ಲ ಮಾಯಗಾರನ? ನಾನೇನಾದರೂ ಅಪ್ಪಿತಪ್ಪಿ ಅರ್ಧ ಮನುಷ್ಯ ಅರ್ಧ ಮೋಹಿನಿಯಂತಹ ವ್ಯಕ್ತಿನ ಪ್ರೀತಿಸಿಬಿಟ್ಟೆನಾ? ಎಲ್ಲಿ ಹೋದರು ಇವರು? ಸುಮತಿ ಗೊಣಗುತ್ತಾ ನಿಂತಿದ್ದಳು. ಹಿಂದಿನಿಂದ ಇವಳನ್ನು ನೋಡುತ್ತಾ ನಗುತ್ತಾ ನಿಂತಿದ್ದ ವರುಣ್. ಜಾದುಗಾರನೂ ಅಲ್ಲ, ಮಾಯಗಾರನೂ ಅಲ್ಲ, ಹಿಂದೆ ತಿರುಗಿದರೆ ಕಾಣುತ್ತಿದೆ. ಯಾವಾಗಲೂ ಹೀಗೆ ವಟ ವಟ ಎನ್ನದಿದ್ದರೆ ಸಮಾಧಾನ ಇಲ್ಲ ಅಲ್ಲವಾ ಎಂದು ಕಾರಿನ ಹಿಂಬದಿಯ ಡಿಕ್ಕಿ ತೆಗೆದು ಕುಳಿತುಕೊಂಡ ಕಾಲು ಇಳಿಬಿಟ್ಟು ಸುಮತಿ ಇವನ ಎದುರು ಬಂದು ನಿಂತು ದುರುಗುಟ್ಟಿ ಕಿವಿ ಹಿಂಡಿದಳು. ಬಿಡೇ ರೌಡಿ ಬೇಬಿ, ಇದು ಸರ್ಪ್ರೈಸಾ ಎನ್ನುತ್ತಾ ಪಕ್ಕದಲ್ಲಿ ಕುಳಿತು ವರುಣ್ ಹೆಗಲಿಗೆ ತಲೆ ಇಟ್ಟಳು. ಆ ದೇವರು ಮಗುವಿಗೇಕೆ ಮಗು ಎಂದು ನಿರ್ಧಾರ ಮಾಡಿದ್ದಾನೆ ಎನಿಸುತ್ತದೆ ಎಂದ ಸುಮತಿಯ ಕಣ್ಣು ತುಂಬಿತು. ಸಂತೋಷದ ಗಳಿಗೆಯಲ್ಲಿ ಈ ಮಾತು ಬೇಡ ಸುಮು, ಆ ದೇವರು ಇದ್ದಾನೆ, ಅದಕ್ಕಿಂತ ಹೆಚ್ಚು ನನ್ನಮ್ಮ ಇದ್ದಾರೆ ನಿನ್ನ ಜೊತೆ, ಯಾಕಿಷ್ಟು ತಲೆಕೆಡಿಸಿಕೊಳ್ಳುವೆ ಎಂದು ಸುಮತಿಯನ್ನು ಮಡಿಲಲ್ಲಿ ಮಲಗಿಸಿಕೊಂಡ ವರುಣ್. ವರು, ಅತ್ತೆ ಈ ಕುರಿತು ಏನೂ ಹೇಳುವುದಿಲ್ಲ, ಆದರೆ ಅವರಿಗೂ ಆಸೆ ಇರುತ್ತದೆ ಅಲ್ಲವಾ ಮೊಮ್ಮಕ್ಕಳು ಬೇಕೆಂದು. ಅವರು ನನ್ನನ್ನು ಸಮಾಧಾನ ಮಾಡುವ ಮಾತುಗಳಲ್ಲೇ ಗೊತ್ತಾಗುತ್ತದೆ ಅವರು ನಮ್ಮ ಮಗುವಿನ ನಿರೀಕ್ಷೆಯಲ್ಲಿದ್ದರು ಎಂದು. ನಾನು ಯಾಕೆ ಎಲ್ಲರಿಗೂ ನಿರಾಸೆ ಮಾಡ್ತೀನಿ? ನನ್ನ ಮದುವೆ ಸಮಯದಲ್ಲಿ ಹೆತ್ತವರಿಗೂ ನಿರಾಸೆ ಮಾಡಿದೆ, ನಿನ್ನ ಮದುವೆ ಆದೆ ಪ್ರೀತಿಸಿ, ಈಗ ಮತ್ತೊಂದು ರೀತಿಯಲ್ಲಿ ನಿರಾಸೆ, ಎಲ್ಲವೂ ನನ್ನಿಂದ. ಸುಮಿ, ಹಾಗೆಲ್ಲ ಅಂದುಕೊಳ್ಬೇಡ. ಅತ್ತೆ ಮಾವನವರಿಗೆ ನಾನೆಂದರೆ ಇಷ್ಟವಿಲ್ಲವೇನೋ, ಆದರೂ ಅಳಿಯ ಎಂಬ ಮಮತೆ ಕಡಿಮೆ ಇಲ್ಲ. ಹಳೆಯದನ್ನು ಮರೆತಿದ್ದಾರೆ ಅವರು ಕೂಡ, ನಾನು ಕೂಡ. ವರು, ಎಲ್ಲ ಸಂಕಟಗಳು ದೂರ ಆಯಿತು ಎನ್ನುವಷ್ಟರಲ್ಲಿ ನನಗೆ ಈ ರೀತಿ ಆಯಿತು. ಆಕ್ಸಿಡೆಂಟ್ ಆಗಿ ಒಂದು ವರ್ಷ ಆಯಿತು, ದೇಹದ ನೋವು ಮರೆಯಾಯಿತು. ಈಗ ನಾನೊಬ್ಬಳು ವ್ಯರ್ಥ ಹೆಣ್ಣು ಎಂಬ ಕಹಿ ಸತ್ಯ ಪ್ರತಿಕ್ಷಣ ನೋಯಿಸುತ್ತಲಿದೆ. ಬಿಕ್ಕಳಿಸಿದಳು. ವರ್ಷದ ಹಿಂದೆ ಆಕ್ಸಿಡೆಂಟ್ ಆಗಿ ಇವಳ ಉದರಕ್ಕೆ ಬಲವಾದ ಪೆಟ್ಟಾಗಿತ್ತು. ಸುಮತಿ ಆಸ್ಪತ್ರೆಗೆ ಸೇರಿದ ಮೇಲೆ ಗೊತ್ತಾದ ವಿಚಾರ ಹೊಟ್ಟೆಯಲ್ಲಿ ಒಂದು ತಿಂಗಳ ಮಗು ಸಮೇತ ಗರ್ಭಕೋಶವೇ ಹರಿದಿತ್ತು ಎಂಬುದು. ಗಮನಿಸದೆ ಸುಮತಿ ತಪ್ಪು ಮಾಡಿದ್ದಳು. ಆ ಸಮಯದಲ್ಲಿ ಸುಮತಿ ಪಟ್ಟ ನೋವು ಸಂಕಟ ಯಾರಿಗೂ ಹೇಳಲಾಗದಷ್ಟು, ಯಾರು ಕೇಳಲಾಗದಷ್ಟು. ವರುಣ್ನ ತಾಯಿ ಸುಮತಿಯನ್ನು ಸ್ವಂತ ಮಗಳಂತೆ ನೋಡಿಕೊಂಡಿದ್ದರು. ಪರಿಣಾಮವಾಗಿ ಸುಮತಿ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಚೇತರಿಸಿಕೊಳ್ಳಲು ಸಾಧ್ಯವಾಗಿತ್ತು. ಆದರೆ ಯಾವಾಗಲೂ ಕಾಡುವ ಕಣ್ಮರೆಯಾದ ತಾಯ್ತನ ಹಾಗೂ ಸುಮತಿ ಹೋದ ಕಡೆಯಲ್ಲೆಲ್ಲ ಕೇಳಿ ಬರುವ ಮಾತುಗಳನ್ನು ಕೇಳಿ ಸಹಿಸಲಾರದೆ ಕೊರಗುತ್ತಿದ್ದಳು. ವರುಣ್ ಎಷ್ಟೇ ಪ್ರಯತ್ನ ಪಟ್ಟರೂ ಜನರಾಡುವ ಮಾತುಗಳನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಅದರಿಂದಾಗಿ ವರುಣ್ ಹೊಸದೊಂದು ಆಲೋಚನೆಯೊಂದಿಗೆ ಸುಮತಿಯ ಹುಟ್ಟುಹಬ್ಬದಂದು ಮರೆಯಲಾಗದ ಉಡುಗೊರೆ ಕೊಡಲು ನಿರ್ಧರಿಸಿದ್ದ. ಸುಮಿ, ನಿದ್ರೆ ಬಂತಾ?
ನಿದ್ರೆ ಹೇಗೆ ಮಾಡಲಿ? ಇವತ್ತು ನನ್ನ ಹುಟ್ಟಿದ ಹಬ್ಬ ಅಲ್ವಾ? ಸರ್ಪ್ರೈಸ್ ಬೇರೆ ಇದೆ, ಹೇಗೆ ನಿದ್ದೆ ಬರುತ್ತೆ ಎಂದಳು. ವರುಣ್ ನಸುನಕ್ಕ. ಅವಳ ಕೆನ್ನೆ ಹಿಂಡಿದ. ಗಡಿಯಾರದ ಮುಳ್ಳು 12 ಗಂಟೆ ತೋರಿಸಿದಾಗ ಮಡಿಲಲ್ಲಿ ಮಲಗಿದ್ದ ಸುಮತಿಯನ್ನು ಎಬ್ಬಿಸಿ ಶುಭಾಶಯ ತಿಳಿಸಿದ. You are my strength Varu ಎಂದಳು ಸುಮತಿ. ಸರಿ, ಇಷ್ಟು ದಿನ ನಿನ್ನನ್ನು ಪ್ರೀತಿಸಿದೆ, ಇನ್ನು ಈ ಪ್ರೀತಿಗೊಂದು ಅರ್ಥ ಕೊಡುವ ಸಮಯ. ಸುಮಿ, ಯಾವತ್ತೂ ನೀನು ಅಳಬಾರ್ದು, ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಬಾ, ನಮ್ಮ ಬಾಳಿನ ಮೊದಲ ಪಯಣ ಈಗ ಶುರು ಮಾಡೋಣ ಎಂದು ಹೇಳಿ ವರುಣ್ ಕಾರಿನಲ್ಲಿ ಕುಳಿತ. ಇದೇನು ಸರ್ಪ್ರೈಸಾ? ಇಷ್ಟು ದೂರ ಬರುವುದು, ವಿಶ್ ಮಾಡುವುದು? ನಗುತ್ತಾ ಸುಮತಿ ಕಾರಲ್ಲಿ ಕುಳಿತಳು. ಸುಮತಿ ನಿದ್ರೆಗೆ ಜಾರಿದಳು. ವರುಣ್ ಕಾರು ಚಲಾಯಿಸಿದ. ಗಂಟೆ 6. ಸೋಂಬೇರಿ ಎದ್ದೇಳು, ಸುಮತಿಯನ್ನು ಎಬ್ಬಿಸಿದ. ಮೈಮುರಿಯುತ್ತಾ ಕಣ್ಬಿಟ್ಟ ಹುಡುಗಿ ಎದುರು ನಿಂತಿದ್ದವರನ್ನು ನೋಡಿ ಓಡಿ ಹೋಗಿ ತಬ್ಬಿದಳು. ಅಪ್ಪ, ಅಮ್ಮ, ಸುಮತಿ ಹೇಗಿದ್ದೀಯಾ? ಸುಮತಿಯ ತಾಯಿ ಮುದ್ದಾಡಿದರು. ಅದೇನು ಅಂತ ಪ್ರಶ್ನೆ ಕೇಳ್ತಿದ್ದೀಯೇ? ಅಳಿಯಂದ್ರು ಇರುವಾಗ ಚೆನ್ನಾಗಿ ಇರ್ತಾಳೆ ಎಂದರು ಇವಳ ತಂದೆ. ವರುಣ್ನನ್ನು ಪ್ರೀತಿಸುವ ವಿಚಾರವನ್ನು ಸುಮತಿ ಮನೆಯಲ್ಲಿ ಹೇಳಿದಾಗ ಮೊದಲು ತಕರಾರು ಎತ್ತಿದ್ದೇ ಇವಳ ತಂದೆ. ಸುಮತಿ ಕಷ್ಟದಲ್ಲಿದ್ದಾಗ ಅವಳನ್ನು ನೋಡಿಕೊಂಡರೆ ನೋಡಿ, ವರುಣ್ನಂತಹ ಹುಡುಗನನ್ನು ಸ್ವತಃ ನಾವೇ ಹುಡುಕಿದ್ದರೂ ಸಿಗುತ್ತಿರಲಿಲ್ಲ ಎಂದುಕೊಂಡು ಹಿಂದೆ ಆಡಿದ ಮಾತುಗಳಿಗೆ ಪಶ್ಚಾತ್ತಾಪ ಪಟ್ಟಿದ್ದರು. ವರುಣ್ ಮೇಲೆ ಗೌರವ, ಪ್ರೀತಿ, ಅಭಿಮಾನ ಹೆಚ್ಚಾಗಿತ್ತು. ಅಪ್ಪ, ಅಮ್ಮ, ನೀವಿಬ್ಬರು ಇಲ್ಲಿ ಏನು ಮಾಡ್ತಾ ಇದ್ದೀರಿ? ಇವತ್ತು ನಿನ್ನ ಹುಟ್ಟಿದ ದಿನ, ಹಾಗಾಗಿ ಅಳಿಯಂದ್ರು ಎಲ್ಲರನ್ನೂ ಒಟ್ಟು ಸೇರಿಸಿದ್ದಾರೆ. ನಿನ್ನ ಅತ್ತೆಯು ಇನ್ನೇನು ಬರ್ತಾರೆ, ಸುಮತಿಯ ತಾಯಿ ಕಾವೇರಿ ಅವರು ಹೇಳಿದರು. ಓಹ್, ಇದ ವಿಚಾರ ವರು, ಇದೇನ ನಿನ್ನ ಸರ್ಪ್ರೈಸ್? ಖುಷಿಯಲ್ಲಿ ಕುಣಿದಾಡಿದಳು ಸುಮತಿ. ಸರಿ ಬನ್ನಿ ಎಲ್ಲರೂ ಎಂದು ವರುಣ್ ಕಾರಿನ ಬಳಿ ಹೊರಟ. ಸುಮತಿ ತನ್ನ ತಂದೆ ತಾಯಿಯ ಜೊತೆ ಮಾತನಾಡುತ್ತಾ ಖುಷಿಯಲ್ಲಿದ್ದಳು. ಸುಮತಿ ಮರಳಿ ಮಗುವಾಗಿದ್ದಳು. ವರುಣ್ ಕಾರನ್ನು ಒಂದು ಆಶ್ರಮದ ಎದುರು ನಿಲ್ಲಿಸಿದ. ಎಲ್ಲರೂ ಕೆಳಗಿಳಿದರು. ಏನಪ್ಪ ವರುಣ್, ದೇವಸ್ಥಾನಕ್ಕೆ ಎಂದು ಹೇಳಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ? ಕಾವೇರಿ ಅವರ ಪ್ರಶ್ನೆ. ಅತ್ತೆ, ಇದು ಕೂಡ ದೇವಸ್ಥಾನನೇ ಅಲ್ವಾ? ನಗುಮೊಗದಿಂದ ಉತ್ತರಿಸಿದ. ಸುಮತಿ ಮೌನವಾಗಿ ಎದುರಿದ್ದ ಆಶ್ರಮವನ್ನು ನೋಡುತ್ತಾ ನಿಂತಳು. ವರುಣ್ ಸುಮತಿಯ ಕೈ ಹಿಡಿದು ಒಳ ಕರೆದುಕೊಂಡು ಹೊರಟ. ವರು ಶ್. ಎದುರು ವರುಣ್ರವರ ತಾಯಿ ನಿಂತಿದ್ದರು. ಸುಮತಿಯನ್ನು ತಬ್ಬಿಕೊಂಡು ಅವಳಿಗೆ ಶುಭಾಶಯ ತಿಳಿಸಿದರು. ಇವರಿಬ್ಬರನ್ನು ನೋಡುತ್ತಿದ್ದ ಸುಮತಿಯ ಹೆತ್ತವರು ಭಾವುಕರಾಗಿದ್ದರು. ಅತ್ತೆ, ನೀವು ಇಲ್ಲಿ? ಹ್ಞೂ, ನನಗೂ ನಿನಗೂ ಇದ್ದ ಕೊರತೆಗೆ ಅಂತ್ಯ ಇಂದು ಎಂದರು ವರುಣ್ನ ತಾಯಿ. ಅವರ ಮಾತನ್ನು 2-3 ಬಾರಿ ಗಮನಿಸಿದಳು. ಸುಮತಿಯ ಮನಸ್ಸಿಗೆ ತಕ್ಷಣ ಹೊಳೆಯಿತು. ಕಣ್ಣೀರು ಉಕ್ಕಿತು. ವರುಣ್ನನ್ನು ಬಿಗಿಯಾಗಿ ಹಿಡಿದಳು.
ವರು, ನಿಜಾನಾ? ಇದೇನ ಸರ್ಪ್ರೈಸ್? ನನಗೆ ಗೊತ್ತಾಯಿತು ಎಂದಳು. ಸುಮಿ, ಇವತ್ತು ಎರಡು ಮಕ್ಕಳಿಗೆ ನಾವಿಬ್ಬರು ತಂದೆ ತಾಯಿ ಆಗುತ್ತಿದ್ದೀವಿ ಎಂದನು ವರುಣ್. ಸುಮತಿಯ ಖುಷಿಗೆ ಪಾರವೇ ಇರಲಿಲ್ಲ. ಎಲ್ಲರೂ ಆಶ್ರಮದ ಆಫೀಸಿನ ಒಳಹೋದರು. ತಂದೆ ತಾಯಿ ಇಬ್ಬರು ಇಲ್ಲಿ ಬಂದು ಕುಳಿತುಕೊಳ್ಳಿ, ದತ್ತು ಸ್ವೀಕಾರಕ್ಕೆ ಸಹಿ ಮಾಡಬೇಕು ಎಂದರು ಆಶ್ರಮದ ಮುಖ್ಯಸ್ಥರು. ಸುಮತಿ ಹಾಗೂ ವರುಣ್ ಕುಳಿತುಕೊಂಡರು. ಸುಮತಿ ನಡುಗುತ್ತಲೇ ಸಹಿ ಮಾಡಿದಳು. ವರುಣ್ನ ತಾಯಿ ಸುಮತಿಯ ಮಡಿಲಿಗೆ ಅವಳ ಮಗುವನ್ನು ಕೂರಿಸಿದರು. 1 ವರ್ಷದ ಹೆಣ್ಣು ಮಗು ಕಿಲಕಿಲ ನಗುತ್ತಾ ಅವಳನ್ನು ತಬ್ಬಿತು. ಸುಮತಿಯ ಮಮತೆಯ ಕಟ್ಟೆ ಹೊಡೆದು ಬಿಕ್ಕಳಿಸಿದಳು. ನನ್ನ ಮಗು, ನನ್ನ ಮಗು ಎನ್ನುತ್ತಾ ಮುತ್ತಿನ ಮಳೆಗೈದಳು. ಮತ್ತೊಂದು 6 ವರ್ಷದ ಚಿನಕುರುಳಿ ಗಂಡು ಮಗು ಎಲ್ಲರನ್ನೂ ತಳ್ಳಿಕೊಂಡು ಒಳಬಂದಿತು. ಇಲ್ಲಿ ಎಷ್ಟೊಂದು ಜನ ಇದ್ದೀರಲ್ಲ, ಇದರಲ್ಲಿ ನನ್ನ ಅಮ್ಮ ಯಾರು? ಸ್ವಲ್ಪ ನನಗೆ ಪರಿಚಯ ಮಾಡಿಕೊಡಿ ಎಂದಿತು. ಇವನ ಮಾತಿಗೆ ಎಲ್ಲರೂ ನಕ್ಕು ಸುಮತಿಯ ಕಡೆಗೆ ತೋರಿಸಿದರು. ಅವಳ ಬಳಿಗೆ ಹೋದ ಹುಡುಗ, ಹೋ, ನೀವೇನಾ ನನ್ನ ಅಮ್ಮ? ಇಷ್ಟು ವರ್ಷ ಕಾಯುತ್ತಿದ್ದೆ, ನೀವು ಬಂದು ಕರೆದುಕೊಂಡು ಹೋಗ್ತೀರಾ ಎಂದು. ಯಾಕೆ ಬರಲಿಲ್ಲ? ಓ, ಇಷ್ಟು ವರ್ಷ ನನ್ನನ್ನೇ ಹುಡುಕ್ತಿದ್ರಾ? ಯಾಕೆ ಅಳ್ತಾ ಇದ್ದೀರಾ? ನಾನು ಸಿಕ್ಕಿದ್ನಲ್ಲ ಎಂದು ತಬ್ಬಿಕೊಂಡ. ಇವನ ಮುಗ್ಧ ಮಾತಿಗೆ ಏನು ಹೇಳಬೇಕೆಂದು ತಿಳಿಯದೆ ಸುಮತಿ ಮೂಕಳಾಗಿದ್ದಳು. ಇವನು ಮಹಾನ್ ಘಾಟಿ ಹುಡುಗ. ಪ್ರತಿದಿನ ನಿನ್ನಮ್ಮ ಬರ್ತಾರೆ ಎಂದು ನಂಬಿಸಿ ಸಮಾಧಾನ ಮಾಡುತ್ತಿದ್ವಿ, ಅದಕ್ಕೆ ಹೀಗೆ ಮಾತನಾಡುತ್ತಿದ್ದಾನೆ ಎಂದರು. ಆಶ್ರಮದಿಂದ ಮನೆಗೆ ಹೊರಟರು. ಮನೆಗೆ ಮಗುವನ್ನು ಕರೆದುಕೊಂಡು ಬಂದ ಮಗ ಸೊಸೆಗೆ ದೃಷ್ಟಿ ತೆಗೆದು ಒಳಬರ ಮಾಡಿಕೊಂಡರು. ಸುಮತಿ ತನ್ನ ಬಳಿ ಇರುವ ಇಬ್ಬರು ಮಕ್ಕಳನ್ನು ಮುದ್ದಾಡಿ ಮಾತನಾಡಿಸುವುದರಲ್ಲೇ ಮುಳುಗಿ ಹೋಗಿದ್ದಳು. ಹೆಣ್ಣು ಮಗುವಿಗೆ ಧೃತಿ ಎಂದು, ಗಂಡು ಮಗುವಿಗೆ ಅಗಸ್ತ್ಯ ಎಂದು ಹೆಸರಿಟ್ಟರು ಸುಮತಿ ವರುಣ್. ಅಗಸ್ತ್ಯ ಯಾವಾಗಲೂ ಅಮ್ಮ ಅಮ್ಮ ಎಂದು ಸುಮತಿಯ ಹಿಂದೆ ಹಿಂದೆ ಓಡಾಡುತ್ತಿದ್ದ. ನಿಜಕ್ಕೂ ಇವಳೇ ನನ್ನಮ್ಮ ಎಂದು ನಂಬಿಬಿಟ್ಟ. ಸುಮಿ, ಹೇಗಿತ್ತು ಸರ್ಪ್ರೈಸ್? ಇನ್ನು ಯಾರು ಕೂಡ ನಮಗೆ ಏನು ಹೇಳುವುದಿಲ್ಲ. ನೀನು ಯಾವಾಗಲೂ ಖುಷಿ ಖುಷಿಯಾಗಿ ಇರಬೇಕು. ಒಂದಲ್ಲ ಇಬ್ಬರು ಮಕ್ಕಳು. ವರು, ಜನ್ಮ ಜನ್ಮಕ್ಕೂ ಮರೆಯಲಾಗದ ಉಡುಗೊರೆ ಕೊಟ್ಟೆ. ಯಾವ ಪ್ರೇಮಿಯೂ ಇಂತಹ ಉಡುಗೊರೆ ಕೊಟ್ಟಿರಲು ಸಾಧ್ಯವಿಲ್ಲ. ನಾವು ಹುಟ್ಟಿದ ದಿನವೇ ನನಗೆ ಅಮ್ಮನ ಪದವಿ. ಇಷ್ಟು ದೊಡ್ಡ ಜವಾಬ್ದಾರಿಯುತ ಉಡುಗೊರೆ ಕೊಟ್ಟಿದ್ದೀಯಾ ಎಂದು ಊಹೆ ಕೂಡ ಮಾಡಿರಲಿಲ್ಲ ನಾನು. The best birthday, I love you Varu ಎಂದಳು ಸುಮತಿ. ಏನು, ಇವತ್ತು ನಿಂದು ಬರ್ತ್ಡೇ? ಮತ್ತೆ ನನಗೆ ಹೇಳಲೇ ಇಲ್ಲ. ಬಾ ಇಲ್ಲಿ ಎಂದು ಕರೆದ ಅಗಸ್ತ್ಯ. ಸುಮತಿ ಅವನನ್ನು ಎತ್ತಿಕೊಂಡಳು. ವರುಣ್ ಧೃತಿಯನ್ನು ಎತ್ತಿಕೊಂಡ. ಹ್ಯಾಪಿ ಬರ್ತ್ಡೇ ಟು ಅಮ್ಮ ಎಂದು ಸುಮತಿಯ ಕೆನ್ನೆಗೆ ಮುತ್ತಿಕ್ಕಿ ತಬ್ಬಿಕೊಂಡ. ಅಮ್ಮ, ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ, ಆ ಆಶ್ರಮಕ್ಕೆ ಬಿಡಬೇಡ, ಅಲ್ಲಿ ನನಗೊಬ್ಬನಿಗೆ ಬೇಜಾರು ಎಂದ ಮುಗ್ಧವಾಗಿ. ನಾನೇಕೆ ನಿನ್ನ ದೂರ ಮಾಡಿಕೊಳ್ಳಲಿ? ನೀನು ಎಂದೆಂದಿಗೂ ಈ ಅಮ್ಮನ ಬಳಿಯೇ ಇರಬೇಕು. ನಾನು ಯಾವತ್ತೂ ನಿನ್ನನ್ನು ಬಿಟ್ಟು ಹೋಗಲ್ಲ ಎಂದಳು. ಅಗಸ್ತ್ಯ ಸುಮತಿಯ ಹೆಗಲ ಮೇಲೆ ತಲೆ ಇಟ್ಟು ಮಲಗಿದ್ದ. ಸುಮತಿ ಅವನನ್ನು ಎತ್ತಿಕೊಂಡು ಹಾಗೆ ಕುಳಿತಳು. ವರುಣ್ ಸುಮತಿಯನ್ನು ನೋಡುತ್ತಲೇ ಇದ್ದ. ಅವಳ ಮನದಲ್ಲಿ ಕೂಡಿಟ್ಟಿದ್ದ ತಾಯ್ತನದ ಪ್ರೀತಿಯನ್ನು ಕಂಡು ಅವನ ಕಣ್ಣು ಒದ್ದೆಯಾಯಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.